ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್.
GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಹೊಸದುರ್ಗ ತಾಲೂಕಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಗೂಳಿಹಟ್ಟಿ ಶೇಖರಣ್ಣ ಮಾತಾಡ್ತಾ ಇರೋದು, ಮಾಜಿ ಮಂತ್ರಿಗಳು, ಹೊಸದುರ್ಗ ತಾಲೂಕು. ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಮತ್ತು ಸಮಸ್ತ ಜನತೆಗೆ ಮತ್ತೊಮ್ಮೆ ನನ್ನ ನಮನಗಳು. ನಿನ್ನೆ ದಿನ ನಮ್ಮ ತಾಲೂಕಿನ ಶಾಸಕರಾದಂಥ, ಆಹಾರ ನಿಗಮದ ಅಧ್ಯಕ್ಷರಾದಂಥ, ಹಿರಿಯರಾದಂಥ ನಮ್ಮ ಬಿ.ಜಿ.ಗೋವಿಂದಪ್ಪ ಸಾಹೇಬರು ವಾಣಿವಿಲಾಸ ಜಲಾಶಯದ ಬಗ್ಗೆ ಪ್ರಸ್ತಾಪವನ್ನು ಎತ್ತಿದ್ದಾರೆ. ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ತಾಲೂಕಿನ ರೈತರ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ವಿಶೇಷವಾಗಿ ಅವ್ರಿಗೆ ತಾಲೂಕಿನ ಜನತೆ ಪರವಾಗಿ ವೈಯಕ್ತಿಕವಾಗಿ ಆ ವಾಣಿವಿಲಾಸ ಜಲಾಶಯ ಹೊಸದುರ್ಗ ತಾಲೂಕಿನಲ್ಲಿ ಇದೆ ಅಂತೇಳಿ ಈಗಲಾದರೂ ಗಮನಕ್ಕೆ ಬಂದಿದೆ. ಆ ವಾಣಿವಿಲಾಸ ಜಲಾಶಯದಲ್ಲಿ ನಮ್ಮ ತಾಲೂಕಿನಲ್ಲಿದ್ರೂ ಕೂಡ ನಮ್ಮ ತಾಲೂಕಿಗೆ ಒಂದನಿ ನೀರನ್ನು ಕೂಡ ಅದರಿಂದ ಪಡೆಯೋಕ್ಕಾಗ್ತಾ ಇಲ್ಲ. ಹೊಸದುರ್ಗ ತಾಲೂಕಿನ ರೈತರು, ಜನರು ಅದರಿಂದ ಏನೂ ಪ್ರಯೋಜನ ಆಗಿಲ್ಲ ಅನ್ನೋದು ಅರಿವು ಈಗ ನಮ್ಮ ಶಾಸಕರಿಗೆ ಬಂದಿರೋದು ನಿಜಕ್ಕೂ ನಾನು ಇದನ್ನು ಸ್ವಾಗತ ಮಾಡ್ತೀನಿ. ನಮ್ಮ ಈಗಲಾದರೂ ಕೂಡ ಸರ್ಕಾರ ಇದೆ, ಮುಖ್ಯಮಂತ್ರಿಗಳು ಭಾಳ ಹತ್ತಿರದಲ್ಲಿದ್ದಾರೆ, ಅವರ ಮಾತು ಕೇಳ್ತಾರೆ. ನಾವು ಭಾಳಷ್ಟು ಪ್ರಯತ್ನ ಪಟ್ಟಿದ್ವಿ. ಆಗಿನ ಮುಖ್ಯಮಂತ್ರಿಗಳು, ಸರ್ಕಾರ ನಮ್ಮ ತಾಲೂಕಿನ ಮಲತಾಯಿ ಧೋರಣೆ ತೋರ್ತು. ನಮ್ಮ ತಾಲೂಕಿನ ಬಗ್ಗೆ ಯಾವುದೇ ಮುಖ್ಯಮಂತ್ರಿಗಳು ಆಸಕ್ತಿ ವಹಿಸಲಿಲ್ಲ. ನಮಗೂ ಕೂಡ ಬೇಸರ ಇದೆ. ಹಾಗೆ ಮಾನ್ಯ ಬಿ.ಜಿ.ಗೋವಿಂದಪ್ಪ ಸಾಹೇಬರು ಕೂಡ, ಅವ್ರಿಗೂ ಕೂಡ ಬೇಸರ ಆಗಿದೆ. ತಾಲೂಕಿನ ಜನತೆ ಪರವಾಗಿ ಅವರು ಹೋರಾಟ ಮಾಡ್ತಾರೆ, ನಮ್ಮ ಸಂಪೂರ್ಣ ಬೆಂಬಲ ಇದೆ.
ಹಾಗಾಗಿ ವಾಣಿವಿಲಾಸ ಜಲಾಶಯ ಸ್ವತಂತ್ರ ಪೂರ್ವದಿಂದಲೂ ಕೂಡ ನಮ್ಮ ತಾಲೂಕಿನಲ್ಲಿ ನಿರ್ಮಾಣ ಆಗಿರೋದು. 28,000 ಎಕರೆ ನಮ್ಮ ರೈತರ ಜಮೀನನ್ನು ಕಳ್ಕೊಂಡಿರೋದು. ಸರ್ವೆ ಮಾಡಿಸಿದಾಗ ಆ ಡ್ಯಾಮು ಆ ಅಮ್ಮನ ದೇವಸ್ಥಾನದ ಅಲ್ಲೇವರೆಗೂ ಕೂಡ ಹೊಸದುರ್ಗ ತಾಲೂಕಿನಲ್ಲೇ ಇರೋದು. ಆದರೆ ಇದೆಲ್ಲ ಭಾಳಷ್ಟು ಜನ ಅಧಿಕಾರಿಗಳು ಎಲ್ಲರೂ ಕೂಡ ಅದು ಹಿರಿಯೂರು ತಾಲೂಕಿನಲ್ಲಿ ಅಂತೇಳಿ ಅಂದ್ಕೊಳ್ತಾ ಇದ್ರು. ಅದು ಹೊಸದುರ್ಗ ವಾಣಿವಿಲಾಸ ಜಲಾಶಯ ಅಂತೇಳಿ ಗೊತ್ತಾಗಿದೆ. ಮೊದಲನೇದಾಗಿ ನನ್ನ ಒತ್ತಾಯ ಇಷ್ಟೇ, ಮಾನ್ಯ ಮುಖ್ಯಮಂತ್ರಿಗಳು ವಾಣಿವಿಲಾಸ ಜಲಾಶಯಕ್ಕೆ, ಹೊಸದುರ್ಗ ವಾಣಿವಿಲಾಸ ಜಲಾಶಯಕ್ಕೆ ಬಾಗಿನ ಅರ್ಪಿಸೋ ಕಾರ್ಯಕ್ರಮಕ್ಕೆ ಏನು ಬರ್ತಾ ಇದ್ದಾರೆ, ಅದರಲ್ಲಿ ಅಧ್ಯಕ್ಷತೆಯನ್ನು ನಮ್ಮ ಹೊಸದುರ್ಗ ತಾಲೂಕಿನ ಶಾಸಕರಿಗೆ ನೀಡಬೇಕಾಗುತ್ತೆ. ಅದು ಪ್ರೋಟೋಕಾಲು. ಅದರಲ್ಲಿ ಅದರ ಸಂಪೂರ್ಣ ಕಾರ್ಯಕ್ರಮದಲ್ಲಿ ನಮ್ಮ ಹೊಸದುರ್ಗ ತಾಲೂಕಿನ ರೈತರನ್ನ ಬಳಸ್ಕೊಳ್ಬೇಕಾಗುತ್ತೆ. ಹೊಸದುರ್ಗ ತಾಲೂಕಿನ ಜನತೆಗೆ ಫಸ್ಟ್ ಆದ್ಯತೆಯನ್ನು ಕೊಡಬೇಕಾಗುತ್ತೆ. ಅದು ತುಂಬಿರ್ಬೋದು, ಬಹಳಷ್ಟು ಜಿಲ್ಲೆಯ ಜನಕ್ಕೆ ಸಂತೋಷ ಇರ್ಬೋದು. ನನಗೂ ಕೂಡ ಅದು ತುಂಬಿರೋದ್ರಿಂದ ಸಂತೋಷ ಇಲ್ಲ, ಗೋವಿಂದಪ್ಪನವ್ರಿಗೂ ಕೂಡ ಸಂತೋಷ ಇಲ್ಲ. ಯಾಕಂದ್ರೆ ನಮ್ಮ ಜನತೆಗೆ ಅನ್ಯಾಯ ಆಗಿದೆ ಅಲ್ಲ. ಹಾಗಾಗಿ ಅದು ನೀರು ತುಂಬಿರೋದ್ರಿಂದ ನಮಗೂ ನಮ್ಮ ತಾಲೂಕಿನ ಜನತೆಗೆ ದುಃಖಕರವಾಗಿದೆ. 130 ಅಡಿಗೆ ತುಂಬಿದ ಮೇಲೆ ಅದನ್ನು ನೀರನ್ನು ಹರಿಸ್ಲಿಕ್ಕೆ ಸರ್ಕಾರ ಕ್ರಮ ಕೈಗೊಳ್ಬೇಕು. ಹಾಗಾಗಿ ಅದನ್ನು ತೂಬಿಲ್ಲ, ಅದನ್ನು ಕಂಟ್ರೋಲ್ ಮಾಡಿ ಆ 130 ಅಡಿ ಮೇಲೆ ಬರ್ತಕ್ಕಂಥ ನೀರನ್ನು ಆಚೆಗೆ ಹೋಗುವಂಥ ಕೆಲಸನ ಸರ್ಕಾರ ಮಾಡಬೇಕು. ಇದ್ರ ಜೊತೆಗೆ ನಮ್ಮ ತಾಲೂಕಿನಲ್ಲಿ ಒಂದೇ ಒಂದು ಹನಿ ನೀರನ್ನು ಅದರಿಂದ ತಗೊಳಕ್ಕಾಗಲ್ಲ. ನಮ್ಮ ತಾಲೂಕಿನ ಜನರಿಗೆ ಹಿನ್ನೀರಿನಿಂದ ನೀರನ್ನು ಹಂಚಿಕೆ ಮಾಡಬೇಕಾಗಿ ಈ ಮೂಲಕ ಗೋವಿಂದಪ್ಪನವರು ಫಸ್ಟು ನೀರನ್ನು ಅದರಲ್ಲಿ ಭಾಗ ಕೇಳಬೇಕು, ಸರ್ಕಾರದಿಂದ ಭಾಗ ಕೇಳಿಸಿ. ನಾವಂತೂ ಇದೇ ಗೋವಿಂದ ಕಾರಜೋಳ ಸಾಹೇಬರಿದ್ದಾಗ 1 TMC ಹಂಚಿಕೆ ಮಾಡಲಿಕ್ಕೆ ಅದನ್ನು ಪ್ರಸ್ತಾಪ ಇಟ್ಬಿಟ್ಟು ರೆಡಿ ಮಾಡಿದ್ವಿ. ಅದನ್ನು ಸರ್ಕಾರಿ ಆದೇಶ ಆಗಬೇಕು, ಸರ್ಕಾರಿ ಗೆಜೆಟಲ್ಲಿ ನೋಟಿಫಿಕೇಶನ್ ಆಗಬೇಕು. ಅದರಲ್ಲಿ ಹಂಚಿಕೆ ಮಾಡ್ಕೊಳ್ಲಿಕ್ಕೆ ಭಾಗ ನಮಗೆ ಜಾಸ್ತಿನೇ ಬೇಕು. ಯಾಕಂದ್ರೆ ಹಿರಿಯೂರು ತಾಲೂಕು 6 TMC ಕೊಟ್ಟು 5.5 TMC ಕೊಟ್ಟಿದ್ದಾರೆ. ಬೇರೆ ಬೇರೆ ತಾಲೂಕು ಅರ್ಧ TMC, 1 TMC ಹೊಳಲ್ಕೆರೆಗೆ ತೊಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಹೊಸದುರ್ಗ ತಾಲೂಕಿನಲ್ಲಿ ಅದರಲ್ಲಿ ಮೊನ್ನೆ ಬೇಸಿಗೆನಲ್ಲಿ ರೈತರು ಟ್ಯಾಂಕರ್ ಇಟ್ಟರೆ ಟ್ಯಾಂಕರ್ಗಳು ಕೂಡ ನೀರು ತೊಗೊಳಂಗಿಲ್ಲ ಅಂತೇಳಿ ಕೇಸ್ ಹಾಕಿದ್ರು, ಅದರೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ದಯಮಾಡಿ ನೀರಿನ ಹಂಚಿಕೆಯನ್ನು ಹೊಸದುರ್ಗ ತಾಲೂಕಿನ ನಮ್ಮ ಶಾಸಕರು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿ ನೀರಿನ ಹಂಚಿಕೆಯನ್ನು ಫಸ್ಟು ಗೆಜೆಟಲ್ಲಿ ನೋಟಿಫಿಕೇಶನ್ ಆಗೋ ಥರ ದಯಮಾಡಿ ಮಾಡಲಿ ಅಂತೇಳಿ ಅವರ ಕಾರ್ಯಕ್ಕೆ ನಮ್ಮ ಬೆಂಬಲವೂ ಸಹ ಇದೆ, ನಮ್ಮ ತಾಲೂಕಿನ ಜನತೆ ಬೆಂಬಲವೂ ಸಹ ಇದೆ.
ಮುಂದೆ ನಾವು ನಮ್ಮ ನೀರು ನಮ್ಮ ಹಕ್ಕು, ಅದರಲ್ಲಿ ನಮಗೆ ಭಾಗ ಬೇಕೇ ಬೇಕು. ಹೊಸದುರ್ಗ ತಾಲೂಕಿನ ವಾಣಿವಿಲಾಸ ಜಲಾಶಯ, ಆ ಹೋರಾಟದಲ್ಲೂ ಕೂಡ ಗೋವಿಂದಪ್ಪನವರು ಮುಂದಿನ ದಿನಗಳಲ್ಲಿ ಅವರು ಕೂಡ ಭಾಗವಹಿಸಬೇಕು, ಸರ್ಕಾರವನ್ನು ಒತ್ತಾಯ ಮಾಡಬೇಕು. ಮುಖ್ಯಮಂತ್ರಿಗಳು ಒಳ್ಳೆಯವರಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು. ದಯಮಾಡಿ ಅವರ ಗಮನಕ್ಕೆ ಮಾಹಿತಿಯನ್ನು ಸರಿಯಾಗಿ ಅರ್ಥ ಮಾಡಿಸಿ ಆ ನೀರಿನ ಪಾಲನ್ನು ನಮಗೆ ದೊರಕಿಸ್ಕೊಡ್ಬೇಕಾಗಿ ಮಾನ್ಯ ಗೋವಿಂದಪ್ಪನವರಲ್ಲಿ ಮನವಿಯನ್ನು ಮಾಡ್ತೀನಿ. ಅದರಲ್ಲಿ ನೀರು ಯಾರಿಗೂ ಪ್ರಯೋಜನ ಇಲ್ಲ. ನಮ್ಮ ತಾಲೂಕಿನ ಜನರಲ್ಲೂ ಕೂಡ ಅರಿವನ್ನು ಮೂಡಿಸ್ಬೇಕು. ವಾಣಿವಿಲಾಸ ಜಲಾಶಯ ಹೊಸದುರ್ಗ ವಾಣಿವಿಲಾಸ ಜಲಾಶಯ ಇದು. ಹಾಗಾಗಿ ಹೊಸದುರ್ಗ ವಾಣಿವಿಲಾಸ ಜಲಾಶಯ ಅಂತೇಳಿ ನಮ್ಮ ತಾಲೂಕಿನ ಜನರಿಗೆ ಅರಿವನ್ನು ಮೂಡಿಸುವಂಥ ಕೆಲಸನೂ ಕೂಡ ನಾವು ಮಾಡಬೇಕಾಗಿದೆ. ಅದರಿಂದ ನಮಗೆ ನೀರು ಭಾಗ ಬೇಕು. ಲಕ್ಕೊಳ್ಳಿ ಡ್ಯಾಮಿಂದ ಕೊಡ್ತಾರೆ, ಬೇಸಿಗೆನಲ್ಲಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಏನು ಡ್ರಿಪ್ ಇರಿಗೇಷನ್ ಮಾಡ್ತಾರೆ, ಡ್ರಿಪ್ ಇರಿಗೇಷನ್ ಮಾಡಿದ್ರಿಂದನೂ ಪ್ರಯೋಜನ ಇಲ್ಲ. ಬೇಸಿಗೆನಲ್ಲಿ ನೀರು ಕೊಡೋಕ್ಕಾಗೋದೇ ಇಲ್ಲ. ನಮ್ಮದೇ ಡ್ಯಾಮಲ್ಲಿ ನಮ್ಮೂರಲ್ಲೇ ನೀರಿರ್ತಕ್ಕಂಥ ನೀರನ್ನು ನಾವು ಬಳಸ್ಕೊಳ್ಬೋದು. ಇದನ್ನು ನಾವು ನೀರನ್ನು ತಗೊಂಡ್ರೆ ಕೇಸ್ ಆಗ್ತದೆ. ಅದಕ್ಕೆ ಉದಾಹರಣೆಗೆ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ, ಆಲ್ಘಟ್ಟದಲ್ಲಿ ರೈತರ ಮೇಲೆ ಮೊಕದ್ದಮೆ ಹೊಡೆದು ಇವತ್ತೂ ಕೂಡ ಕೋರ್ಟ್ಗೆ ಅಡ್ಡಾಡ್ತಾ ಇದ್ದಾರೆ. ನೀರನ್ನು ತಗೊಳಕ್ಕೆ ಬರಲ್ಲ, ನೀರನ್ನು ತಗೊಂಡ್ರೂ ಕೂಡ ಅದು ಕೇಸ್ ಹಾಕ್ತಾರೆ. ನಾನು ಏನು ಹೇಳ್ತಾ ಇದ್ದೆ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ವಾಣಿವಿಲಾಸ ಜಲಾಶಯ ನೀರಿರೋದು ನಮಗೆ ಎಮ್ಮೆ ಮೈ ತೊಳೆಯೋಕ್ಕೆ, ಕುರಿ ದಾಟ್ ತೆಗಿಯೋಕ್ಕೆ ಅಷ್ಟೇ. ಅದರಿಂದ ಕುಡಿಯೋಕ್ಕೆ ನಮ್ಮ ತಾಲೂಕಿನಾಗ ಯಾವುದೇ ಕಾರಣಕ್ಕೂ ಯಾವುದೇ ಥರ ಪ್ರಯೋಜನ ಇಲ್ಲ ಅಂಥೇಳಿ ಈ ಸಂದರ್ಭದಲ್ಲಿ ಗೋವಿಂದಪ್ಪನವರ ಹೇಳಿಕೆಯನ್ನು ನಾವು ಸ್ವಾಗತ ಮಾಡ್ತೀನಿ. ಹೊಸದುರ್ಗ ತಾಲೂಕಿನಲ್ಲಿರೋದ್ರಿಂದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೊಸದುರ್ಗ ತಾಲೂಕಿನ ಶಾಸಕರಿಗೆ ನೀಡಬೇಕಂತೇಳಿ ಒತ್ತಾಯವನ್ನು ಕೂಡ ಮಾಡ್ತೀನಿ.
GVTV, ಇದು ನಿಮ್ಮ ಧ್ವನಿ.